ಒಂದು Yatnal ಅವರು ತಮ್ಮ ಬಗ್ಗೆ ಒಂದು ಮಾತು ಹೇಳಿದ್ರು, ಸಣ್ಣ ಸಮಾಜದವರು ಆ, ತಮ್ಮ ಮಂತ್ರಿ ಸ್ಥಾನ ಉಳಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ.
ಅದೇ ಸಣ್ಣ ಸಮಾಜ ಅಂತ ತಕ್ಷಣ ಇದು ಡಿಗೋರೇಟರಿ, ಅಂದ್ರೆ ಇದು ಸಣ್ಣ ಸಮಾಜ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ಆದರೂ ನನಗೆ ಖುಷಿ ಇದೆ, ನಾನೊಬ್ಬ ಮರಾಠ ಸಮಾಜದಲ್ಲಿದ್ದೇನೆ, ನಾನು ಒಂದು ಹಿಂದೂ ಸಮಾಜದಲ್ಲಿದ್ದೇನೆ, ನನಗೆ ಖುಷಿ ಇದೆ. ಆದ್ರೆ ಇವ್ರು ಹೇಳ್ತಕ್ಕಂಥ ಹಿಂದೂ ನಾವಲ್ಲ. ಹಿಂದೂ ಅಂದ ತಕ್ಷಣ ನಾವು ಪ್ರತಿಯೊಬ್ಬರನ್ನ ಪ್ರೀತಿ ವಿಶ್ವಾಸ ನೋಡ್ಕೊಂತಕ್ಕಂಥದ್ದು ನಮ್ಮ ಸಮಾಜ. ಇವರು ಯಾವ ಪರಿಕಲ್ಪನೆ ಹಿಡ್ಕೊಂಡು ಇವ್ರು ಹಿಂದೂ ಬಗ್ಗೆ ಮಾತನಾಡ್ತಾರೆ, ನನಗೆ ಅವ್ರ ಬಗ್ಗೆ ನಾನು ಟೀಕೆ ಮಾಡಕ್ ಹೋಗೋದಲ್ಲ. ಆದ್ರೆ ನಾವು ಸಣ್ಣ ಸಮಾಜ ಆದ್ವಿ ಈಗ, ಆದ್ರೆ ನಾವು ಹಿಂದೂ ಆಗ್ಲಿಲ್ಲ ಅವ್ರ ಎದುರಿಗೆ. Yatnal ಸಾಹೇಬರು Yatnal ಸಾಹೇಬರು ಏನ್ ಹೇಳ್ತಿದ್ದಾರೆ, Yatnal ಸಾಹೇಬರು ನಾನಿವತ್ತು ಸಣ್ಣ ಸಮಾಜದವನ ಆಗ್ಬಿಟ್ಟೆ ಅವ್ರ ಎದುರಿಗೆ. ಯಾರ ಯಾರೆದುರಿಗೆ?
Yatnal ಅವರು.
Yatnal ಅವ್ರ ವಿರುದ್ಧ ನಾನು ಸಣ್ಣ ಸಮಾಜದವನಾದ. ಇಲ್ಲಿ ಹಿಂದೂ ಅಂತ ಪದ ಬಳಕೆ ಅವ್ರು ಮಾಡ್ಲಿಲ್ಲ, ತೊಂದರೆ ಇಲ್ಲ. ಸಣ್ಣ ಸಮಾಜ ಅಂತಂದ್ರೆ ಏನಿದೆ ಅಂತಂದ್ರೆ ಇವ್ರ ಮನಸ್ಥಿತಿ ಹೆಂಗಿದೆ. ಸಣ್ಣ ಸಮಾಜ ಅಂದ್ರೆ ಏನು? ನಂಬರ್ ವೈಸ್ ಸಣ್ಣ ಸಮಾಜ ಏನು, ನಾವು ಸೋಷಿಯಲ್ ಬಿಲೀಫ್ಸ್ ನಲ್ಲಿ ಸೋಷಿಯಲ್ ಆಕ್ಟಿವಿಟೀಸ್ ನಲ್ಲಿ ಸಣ್ಣ ಸಮಾಜ ಅಂದ್ರೆ ಶೂದ್ರರು ನಾವೆಲ್ಲರೂ. ಸೊ ಯಾವ ಬಸವಣ್ಣನವರೆಲ್ಲರನ್ನ ಸೇರಿ ಈ ಸಣ್ಣ ಸಮಾಜ ಇರಬಾರ್ದು, ದೊಡ್ಡ ಸಮಾಜ ಇರಬಾರ್ದು, ಎಲ್ಲರನ್ನ ಸಮಾನತೆ ಆಗ್ಬೇಕಂತ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರೆದ್ರು, ಯಾವ ಬಸವಣ್ಣವ್ರು ಏನು ಹೇಳಿದ್ರು, ಈ ಶೂದ್ರರಿಗೆ ಇನ್ನಾದ್ರೂ ಕೂಡ ಇದೇ ರೀತಿಯಾದಂಥ ಮನಸ್ಥಿತಿ ಅವರು Yatnal ಅವ್ರದ್ದು ಇದೆ. Face is the index of mind ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ. ಇವರಿಗೆ ಮೈಂಡ್ನಾಗೆ ಇಂಡೆಕ್ಸ್ ಇದೆ, ಅದು ಬಾಯಲ್ಲಿ ಬರುತ್ತೆ, ತಲೆಯಲ್ಲಿರೋದನ್ನ ಇವ್ರ ಬಾಯಲ್ಲೇ ಬರುತ್ತೆ. ಸೊ ಇವರು ನಮ್ಮ ಹಿರಿಯ ನಾಯಕರು, ನನ್ನ ಅಣ್ಣನ ಸಮಾನರು. ಇವ್ರು ಏನ್ ಹೇಳಿದ್ರು ಕೂಡ ನಾನು ಬಹಳ ಅತ್ಯಂತ ಗೌರವದಿಂದ ಅದನ್ನ ಸ್ವೀಕಾರ ಮಾಡ್ತೀನಿ. ಹೌದು, ನಾನು ಸಣ್ಣ ಸಮಾಜದವನೇ, ಸಣ್ಣ ಸಮಾಜದವನಿದ್ದು ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇರಲಿ.